ಎಲ್ಲರಿಗೂ ಶುಭೋದಯ. ಇವತ್ತಿನ ಒಂದು ಸಚೇತನ ಕಾರ್ಯಕ್ರಮ ಏನಪ್ಪಾ ಅಂದ್ರೆ ನಮ್ಮ ಜಿಲ್ಲೆ ನಮ್ಮ ಹೆಮ್ಮೆ. ನಮ್ಮ ಜಿಲ್ಲೆ ಗದಗ ಜಿಲ್ಲೆ. ಗದಗ ಜಿಲ್ಲೆ ಮುದ್ರಣ ಕಾಶಿ ಅಂತ ಹೇಳಿ ಕೂಡ ಹೆಸರನ್ನ ಪಡೆದಿದೆ. ಸಾಹಿತ್ಯಿಕವಾಗಿಯೂ ಮತ್ತು ಐತಿಕ ಐತಿಹಾಸಿಕವಾಗಿಯೂ ಬಹಳ ಹೆಸರನ್ನು ಪಡೆದಂತಹ ಜಿಲ್ಲೆ ನಮ್ದು. ಸಾಹಿತ್ಯಿಕವಾಗಿ ಅಂದ್ರೆ ಕುಮಾರವ್ಯಾಸರು ಆ, ಹುಟ್ಟಿದಂತಹ ಮತ್ತು ಕುಮಾರವ್ಯಾಸರು ಆ, ಕೃತಿಯನ್ನ ರಚನೆ ಮಾಡಿದಂತಹ ಒಂದು ಜಿಲ್ಲೆ ನಮ್ದು. ಸಾಹಿತ್ಯಿಕವಾಗಿಯೂ ಆ, ಪಂಚಾಕ್ಷರಿ ಗವಾಯಿಗಳು ಕೂಡ ಒಂದು ಪ್ರಸಿದ್ಧಿಯನ್ನ ಪಡೆದಂತಹ ಒಂದು ಜಿಲ್ಲೆ ನಮ್ದಾಗಿದೆ. ಹಾಗೆ ಇಲ್ಲಿ ಬಹಳಷ್ಟು ಮುದ್ರಣಾಲಯಗಳು ಇರುವುದರಿಂದ ಮುದ್ರಣ ಕಾಶಿ ಅಂತ ಹೇಳಿ ಕೂಡ ನಾವು ಆ, ಕರಿತೀವಿ. ಹಾಗೆ ಆ, ಸಹಕಾರಿ ನೋಡ್ರಿ, ಏಷ್ಯಾದೊಳಗನ ಮೊಟ್ಟ ಮೊದಲ ಒಂದು ಸಹಕಾರಿ ಸಂಘಗಳ ಸ್ಥಾಪನೆ ಆದದ್ದು ನಮ್ಮ ಗದಗ ಜಿಲ್ಲೆಯ ಕನಗಿನಹಾಳ ಅನ್ನುವಂತ ಗ್ರಾಮದೊಳಗ. ಅದು ಒಂದು ನಾವು ಅತ್ಯಂತ ಹೆಮ್ಮೆ ಪಡುವಂತಹ ಒಂದು ವಿಷಯವಾಗಿದೆ. ಇನ್ನೂ ಹೆಚ್ಚಿನ ಒಂದು ವಿಷಯವನ್ನ ಈ ಒಂದು ಇವತ್ತಿನ ಒಂದು ಸಚೇತನ ಕಾರ್ಯಕ್ರಮದಲ್ಲಿ ನಮ್ಮ ಶಾಲೆಯ ನಾಲ್ಕನೇ ತರಗತಿಯ ವಿದ್ಯಾರ್ಥಿ ಪ ಪವನ್ ಚೌಹಾಣ್ ಇವನು ಇವತ್ತ ನಿಮ್ಗೆಲ್ಲರಿಗೂ ತಿಳಿಸ್ಕೊಡ್ತಾ ಇದ್ದಾನೆ. ಅವನನ್ನ ಸ್ವಾಗತಿಸೋಣ.
ನನ್ನ ಹೆಸರು ಪವನ್ ಚವಾಣ್. ನಾನು ಇಂದು ನಾಲ್ಕನೇ ತರಗತಿಯಲ್ಲಿ ಓದುತ್ತಿದ್ದೇನೆ. ನಮ್ಮ ಜಿಲ್ಲೆ ನಮ್ಮ ಹೆಮ್ಮೆ. ಗದಗ ಜಿಲ್ಲೆಯು ಪ್ರಾಚೀನ ಇತಿಹಾಸದಲ್ಲಿ ಹೊಂದಿದ್ದು, ಚಾಲುಕ್ಯರ ಕಾಲದ ದೇವಾಲಯಗಳು, ಶ್ರೇಷ್ಠ ಕವಿಗಳ ಸಂಸ್ಕೃತಿ ಮತ್ತು ಆಧುನಿಕ ಕೈಗಾರಿಕೆಗಳಿಗೆ ಹೆಸರುವಾಸಿಯಾಗಿದೆ. ಈ ಜಿಲ್ಲೆಯನ್ನು ಆಗಸ್ಟ್ ಇಪ್ಪತ್ನಾಲ್ಕು ಹತ್ತೊಂಬತ್ತು ನೂರ ತೊಂಬತ್ತೇಳರಂದು ಧಾರವಾಡದಿಂದ ಪ್ರತ್ಯೇಕಿಸಿ ಹೊಸ ಜಿಲ್ಲೆಯಾಗಿ ರಚಿಸಲಾಯಿತು. ಇಲ್ಲಿನ ಪ್ರಮುಖ ಐತಿಹಾಸಿಕ ತಾಣಗಳಲ್ಲಿ ತ್ರಿಕೋಟೇಶ್ವರ ಮತ್ತು ವೀರನಾರಾಯಣ ದೇವಾಲಯಗಳು ಸೇರಿವೆ. ಐತಿಹಾಸಿಕ ಹಿನ್ನೆಲೆ: ಪ್ರಾಚೀನತೆ ಕಾಲದಿಂದಲೂ ಕಲೆ, ಸಾಹಿತ್ಯ ಮತ್ತು ಆಧ್ಯಾತ್ಮಿಕ ಕೇಂದ್ರವಾಗಿ ಗುರುತಿಸಲಾಗಿದೆ. ಚಾಲುಕ್ಯರ ಆಳ್ವಿಕೆ: ಜಿಲ್ಲೆಯ ಅನೇಕ ಪ್ರಾಚೀನ ದೇವಾಲಯಗಳು ಚಾಲುಕ್ಯರ ವಾಸ್ತುಶಿಲ್ಪದ ಶೈಲಿಯನ್ನು ಹೊಂದಿದೆ. ಉದಾಹರಣೆಗೆ, ತ್ರಿಕೋಟೇಶ್ವರ ದೇವಾಲಯವು ಒಂದು ಸಾವಿರದ ಏಳ್ನೂರರಲ್ಲಿ ನಿರ್ಮಾಣವಾಯಿತು. ಹೊಸ ಜಿಲ್ಲೆಯಾಗಿ ರಚನೆ: ಹತ್ತೊಂಬತ್ತು ನೂರ ತೊಂಬತ್ತೇಳು ಆಗಸ್ಟ್ ಇಪ್ಪತ್ನಾಲ್ಕರಂದು ಗದಗವನ್ನು ಧಾರವಾಡದಿಂದ ಬೇರ್ಪಡಿಸಿ ಗದಗ ಬೆಟಗೇರಿ ಹೆಸರಿನಲ್ಲಿ ಒಂದು ಹೊಸ ಜಿಲ್ಲೆಯನ್ನಾಗಿ ಸ್ಥಾಪಿಸಲಾಯಿತು. ಸಾಂಸ್ಕೃತಿಕ ಮತ್ತು ಧಾರ್ಮಿಕ ಪ್ರಾಮುಖ್ಯತೆ ತ್ರಿಕೋಟೇಶ್ವರ ದೇವಾಲಯ ಕಲ್ಯಾಣಿ ಚಾಲುಕ್ಯರ ಹೊಸ ಜಿಲ್ಲೆಯಾಗಿ ಹತ್ತೊಂಬತ್ತು ನೂರ ನಲವತ್ತೇಳರ ಆಗಸ್ಟ್ ಇಪ್ಪತ್ನಾಲ್ಕರಂದು ಗದಗವನ್ನು ಧಾರವಾಡದಿಂದ ಬೇರ್ಪಡಿಸಿ ಗದಗ ಬೆಟಗೇರಿ ಹೆಸರಿನಲ್ಲಿ ಒಂದು ಹೊಸ ಜಿಲ್ಲೆಯನ್ನಾಗಿ ಸ್ಥಾಪಿಸಲಾಯಿತು. ಸಾಂಸ್ಕೃತಿಕ ಮತ್ತು ಧಾರ್ಮಿಕ ಪ್ರಾಮುಖ್ಯತೆ ತ್ರಿಕೋಟೇಶ್ವರ ವಿಷ್ಣುವಿಗೆ ಸಮರ್ಪಿತವಾಗಿದೆ. ಇದು ಸುಂದರವಾದ ಕೆತ್ತನೆಗಳಿಗೆ ಹೆಸರುವಾಸಿಯಾಗಿದೆ.
ನೋಡ್ರಿ, ಇಲ್ಲಿಯವರೆಗೂ ನಮ್ಮ ಜಿಲ್ಲೆ ನಮ್ಮ ಹೆಮ್ಮೆ ಅನ್ನೋದ್ರ ವಿಷಯದ ಬಗ್ಗೆ ಪವನ್ ಚೌಹಾಣ್ ತುಂಬಾ ಚೆನ್ನಾಗಿ ಹೇಳಿದ್ನ ನೋಡ್ರಿ. ಅದರಲ್ಲಿ ಒಂದು ಐತಿಹಾಸಿಕ ಕಥೆಯನ್ನ ಹೇಳಿದವ. ಸಾಹಿತ್ಯಿಕವಾಗಿ ಗದುಗಿನ ವೀರನಾರಾಯಣ ಆ, ಗುಡಿಯಲ್ಲಿ ಕುಮಾರವ್ಯಾಸರು ಏನ್ ಮಾಡ್ತಾ ಇದ್ರಪ್ಪ ಅಂದ್ರೆ, ಅಲ್ಲೇ ಮುಂದೆ ಇರುವಂತ ಒಂದು ಆ, ಹೊಂಡದಲ್ಲಿ ಸ್ನಾನವನ್ನ ಮಾಡಿಬಿಟ್ಟು ಅದೇ ತೊಯ್ದ ಬಟ್ಟೆಯಲ್ಲಿ ಬಂದು ಕುಳಿತುಕೊಂಡು ಭಾರತ ಕಥಾಮಂಜರಿ ಅನ್ನುವಂತಹ ಒಂದು ಆ ಕೃತಿಯನ್ನ ರಚನೆ ಮಾಡಿದ್ರಂತ. ಅದು ಆರೂವರೆಗೂ ಕುತ್ಕೊಂಡ ಬರಿತಾ ಇದ್ರಂತ. ಇವತ್ತಿಗೂ ಕೂಡ ನಮ್ಗ ಆ ವೀರನಾರಾಯಣ ಗುಡಿಯ ಮಂಟಪದ ಮುಂದೆ ಅಲ್ಲಿ ನಮ್ಗೆ ಅದೇನಾಗತ್ತ ಕಾಣಸಿಗ್ತದ. ಈ ರೀತಿ ಎಲ್ಲ ಒಂದು ನಮ್ಮ ಜಿಲ್ಲೆಯ ಬಗ್ಗೆ ಸವಿಸ್ತಾರವಾದಂತಹ ಮಾಹಿತಿಯನ್ನ ನೀಡಿದಂತಹ ಆ, ವಿದ್ಯಾರ್ಥಿಗೆ ಆ, ನಮ್ಮ ಶಾಲೆಯ ಪರವಾಗಿ ಅನಂತ ಅನಂತ ಧನ್ಯವಾದಗಳನ್ನ ಅರ್ಪಿಸುತ್ತೇನೆ.